ಹಾಯ್ ಎಲ್ಲರಿಗೂ, welcome back to my YouTube channel. So ನನ್ನ ತಂಗಿ ಲಕ್ಷ್ಮಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾಳೆ. ನಾನು ಕೂಡ ಇವೆಲ್ಲ ತೆಗ್ದಿಟ್ಟಿದ್ದೀನಿ, ಸ್ಟಾರ್ಟ್ ಮಾಡೋಣ ಅಂತ. ಹಂಗೋ ಹಿಂಗೋ ಮಾಡಿ ಇಷ್ಟು ಮಾಡಿದ್ದೀವಿ. ನನ್ನ ತಂಗಿಗಂತೂ ತುಂಬ ನಿದ್ದೆ ಬರ್ತಾಯಿದೆ ಪಾಪ, ಆದರೂ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ. ಮಾಂಗಲ್ಯ ಸರ ಮಾಡೋದಕ್ಕೆ ಅರಿಶಿನ ದಾರ ಮಾಡ್ಕೊತಿದ್ದಾಳೆ. ಸೊ ಇಬ್ಬರೂ ಸೇರಿ ಈ ಥರ ಮಾಡಿದ್ದೀವಿ. ಅಲ್ಲಿ ಹ್ಯಾಂಗರ್ ಕೂಡ ಹಾಕಿದ್ದೀವಿ ಕತ್ತಿಗೆ. ಸೊ ಅಲ್ಲಿ ಕುತ್ಕೊತಾ ಇರಲಿಲ್ಲ ಹೂವಿನ ಹಾರ, ಅದಕ್ಕಾಗಿ ಹೂವಿನ ಹಾರ ಹಾಕೋದಕ್ಕೆ ಆ ಥರ ಮಾಡಿದ್ದೀವಿ. ಸೊ ಇವಳು ರೆಡಿ ಮಾಡ್ಕೊತವಳೆ. ಅವಳಿಗೆ ಪಿಜ್ಜಾ ಕೊಡಿಸ್ತೀನಿ ಅಂದಿದ್ದಕ್ಕೆ ಇಷ್ಟೊಂದು ತನಕ ಎದ್ದಿದ್ದಾಳೆ. ಫೈನಲಾಗಿ ಈ ಥರ ರೆಡಿ ಆಗಿದೆ. ನೀವೇ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಬೆಳಗ್ಗೆನೇ 5 ಗಂಟೆಗೆ ಎದ್ದು ಪೂಜೆ ಕೂಡ ಆಯಿತು. ಸೊ ನನ್ನ ತಂಗಿದೊಂದು ಪಿಕ್ಕು ಕೂಡ ಹಾಕಿದ್ದೀನಿ ನೋಡಿ. Thank you.